ಆತ್ಮೀಯ ರಾಜ್ಯದ ರೈತ ಬಂಧುಗಳೇ, ನಮ್ಮ ವಿಶ್ವವಿದ್ಯಾನಿಲಯಗಳು ಕೃಷಿ ಮೇಳವನ್ನು ಭಾಳ ಜನರಿಗೆ ಉಪಯೋಗ ಆಗುವಂಥ ರೀತಿಯಲ್ಲಿ ಮಾಡ್ತಾ ಬಂದಿದೆ. ಅದೇ ರೀತಿ ಜಿ ಕೆ ವಿ ಕೆ ಅಂತಲೇ ಪ್ರಖ್ಯಾತಿ ಪಡೆದಿರ್ತಕ್ಕಂಥ Bengaluru ಇನ ಕೃಷಿ ವಿಶ್ವವಿದ್ಯಾನಿಲಯ ನವೆಂಬರ್ ಹದಿಮೂರಿಂದ ಹದಿನಾರಕ್ಕೆ ಕೃಷಿ ಮೇಳವನ್ನು ಆಯೋಜಿಸಿದೆ. ಈ ಕೃಷಿ ಮೇಳದಲ್ಲಿ ಹೊಸ ಹೊಸ ತಾಂತ್ರಿಕ ಒಂದು ಕೃಷಿಯನ್ನು ತಿಳ್ಕೊಳ್ತಕ್ಕಂಥದ್ದಿದೆ. ಹೊಸ ತಳಿಗಳನ್ನ ನೋಡಿ ನೀವು ಅದನ್ನು ಉಪಯೋಗಿಸ್ಕೊಳ್ಳೋ ಅಂಥದ್ದು ಇದೆ ಮತ್ತು ಆಧುನಿಕವಾದಂಥ ಕೃಷಿಗೆ ಯಾವ ರೀತಿ ನೀವು ತೊಡಗಿಸ್ಕೋಬೋದು ಅನ್ನೋದು ಗೊತ್ತಾಗುತ್ತೆ. ಮತ್ತು ಅನೇಕ ಕೃಷಿ ಬಗ್ಗೆ ಏನೆಲ್ಲ ಮಾಹಿತಿ ಬೇಕೋ ಆ ಮಾಹಿತಿ ಸಿಗುತ್ತೆ. ಮತ್ತು ಸರ್ಕಾರದಿಂದ, ಯೂನಿವರ್ಸಿಟಿಯಿಂದ ನಿಮ್ಗೇನು ಅನುಕೂಲ ಪಡ್ಕೊಳ್ಳಿಕ್ಕೆ ಸಾಧ್ಯತೆ ಇದೆ, ಎಲ್ಲ ವಿಚಾರಗಳು ಸಹ ಸಮಗ್ರವಾಗಿ ನಿಮಗೆ ಮಾಹಿತಿ ಸಿಗ್ತಕ್ಕಂಥ ಒಂದು ಕೃಷಿ ಮೇಳ ಇದು. ಈ ಕೃಷಿ ಮೇಳದಲ್ಲಿ ನಾನು ಭಾಗವಹಿಸ್ತಾ ಇದ್ದೀನಿ, ಮುಖ್ಯಮಂತ್ರಿಗಳು ಬರ್ತಾರೆ, ರೈತರಿಗೆ ಉಪಯೋಗ ಆಗುತ್ತೆ. ಈ ಕೃಷಿ ಮೇಳಕ್ಕೆ ತಾವೆಲ್ಲರೂ ಸಹ ಹದಿಮೂರಿಂದ ಹದಿನಾರಕ್ಕೆ ಪ್ರತಿ ದಿವಸ ಬಂದು ನಿಮ್ಗೆ ಯಾವಾಗ ಅನುಕೂಲ ಆಗುತ್ತೆ ಭಾಗವಹಿಸಿ ಈ ಕೃಷಿ ಮೇಳದ ಉಪಯೋಗವನ್ನು ನೀವು ಪಡ್ಕೋಬೇಕು ಅಂತ ವಿನಂತಿ. ನಮಸ್ಕಾರ.